ಕನ್ನಡಿಗರ number one choice Kannada matrimony.
ಸಾರಿಗೆ ಸಂಸ್ಥೆಯ ನೌಕರರು ಇದೀಗ ಮುಷ್ಕರ ನಡೆಸ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇದೀಗ ಕಾರ್ಮಿಕ ಮುಖಂಡರು ಕೂಡ ಆಗಮಿಸಿ ಏನೋ ಕೆಲ ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾಗ್ತಿದ್ದಾರೆ, ಅವರಿಗೂ ಕೂಡ ಮನವೊಲಿಸುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಈಗ ನಾನು ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂಥದ್ದು. ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಅನೇಕ ಕಾರ್ಮಿಕ ಮುಖಂಡರು ಏನೋ ಮುಷ್ಕರದ ಮನವರಿಕೆಯನ್ನು ಮಾಡುವ ಕೊಡುವಂಥ ಒಂದು ಕೆಲಸವನ್ನ ಇದೀಗ ಮಾಡ್ತಾ ಇರುವಂಥದ್ದು. ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ಅಂತೇಳಿ ತಿಳುವಳಿಕೆಯನ್ನ ಕೊಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವ ಕೆಲ ಚಾಲಕರು ಮತ್ತು ನಿರ್ವಾಹಕರು ಕರ್ತವ್ಯಕ್ಕೆ ಹಾಜರಾಗ್ತಾ ಇದ್ದಾರೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಅವರಿಗೂ ಕೂಡ ಮನವರಿಕೆ ಮಾಡುವಂಥ ಒಂದು ಕೆಲಸವನ್ನ ಇದೀಗ ಈ ಕಾರ್ಮಿಕ ಮುಖಂಡರು ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಕಾರ್ಮಿಕ ಮುಖಂಡರಿದ್ದಾರೆ. ಸರ್, ಈಗ ಮುಷ್ಕರ ಇದ್ರೂ ಕೂಡ ಕೆಲವರು ಬಸ್ಗಳನ್ನ ಓಡಾಡಿಸ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಸರ್ ಅವ್ರಿಗೆ?
ಈಗ ಓಡ್ತಾ ಇರ್ತಕ್ಕಂಥ ಮುಷ್ಕರ ಇದ್ರೂ ಕೂಡ ಓಡ್ತಾ ಇರೋಂಥ ಬಸ್ಗಳು ಇವತ್ತು ಬೆಂಗಳೂರಿಂದ ಬಂದಂಥ ನೈಟ್ ಸರ್ವಿಸ್
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಏನೋ ಇದ್ದು ನೈಟ್ ಸರ್ವಿಸ್ ಬಂದ್ ಬಂತ ಬಸ್ಗಳು ಮಾತ್ರ ಬರ್ತಾ ಇದ್ದಾವೆ. ಇಲ್ಲಿಂದ ಯಾವ ಬಸ್ಗಳು ಹೊರಗೆ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ. ಹಾ, ಈಗ ಏನ್ ಹೇಳ್ತಾರೆ ಡ್ರೈವರ್ ಕಂಡಕ್ಟರ್ಗೆ?
ಡ್ರೈವರ್ ಕಂಡಕ್ಟರ್ ಅದು ಬಂದಿದ್ದಾರೆ. ಈಗ ಬೆಂಗಳೂರಿಂದ ಬೆಳಗಾಂ ಹೋಗೋ ಗಾಡಿ ಬಂದಿದೆ. ಈಗ ಅವ್ರು ಸ ಡೈರೆಕ್ಟ್ ಟಿಕೆಟ್ ಕೊಟ್ಟರೆ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ. ನೈಟ್ ಸರ್ವಿಸ್ ಬಂದಿರೋದ್ರಿಂದ ಅವ್ರು ಬೆಳಗಾಂಗೆ ಹೋಗಿ ಸ್ಟಾಪ್ ಮಾಡ್ತಾರೆ ಗಾಡಿ.
ಹಾ ಹಾ ಸರ್, ಈಗೇನ ಮುಷ್ಕರ ಅದೇನಾ? ಕೆಲವೊಬ್ರು ಬಸ್ ಬರ್ತಾ ಇದಾವ ಅಂತ ಹೇಳ್ತಾರೆ ಡಿ ಸಿಗಳೆಲ್ಲ.
ಇಲ್ಲ, ಈಗ ಈಗಂತೂ ಎಲ್ಲ ಘಟಕದಲ್ಲಿ ಬಸ್ ಅಂತೂ ತಾವು ತಮ್ಮ ಸ್ವ ಇಚ್ಛೆಯಿಂದ ಕಾರ್ಮಿಕರು ನಿಲ್ಲಿಸಿದ್ದಾರೆ. ತಾವು ಒತ್ತಾಯಪೂರ್ವಕವಾಗಿ ಅಧಿಕಾರಿಗಳು ಕಳ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಕಾರ್ಮಿಕರು ಆ ಥರ ಮನವೊಲಿಸಿಲ್ಲ ಅವರಿಗೆ. ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡಿರಿ ಅಂತಂದು ತಮ್ಮ ಸ್ವ ಇಚ್ಛೆಯಿಂದ ತಮ್ಮ ತಮ್ಮ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ತಾವು ಒತ್ತಾಯಪೂರ್ವಕವಾಗಿ ರಾತ್ರಿ ಬರ್ತಕ್ಕಂಥ ಏನು ಬಸ್ಗಳೇನದಾವೆ ಅವು ಮಾತ್ರ ಈಗ ತಮ್ಮ ತಮ್ಮ ಘಟಕಕ್ಕೆ ಸೇರ್ತಕ್ಕಂಥದವೆ. ಅದೇ ತಾವು ಅವರು ನಿಲ್ಲಿಸ್ತೇವೆ ಅಂತಂದು ಮನವರಿಕೆ ಮಾಡಿ ಹೇಳಿದ್ದಾರೆ. ಮತ್ತು ನಮ್ಮ ಬೇಡಿಕೆಗಳು ಅತಿ ಶೀಘ್ರ ಸರ್ಕಾರ ಮನದಟ್ಟು ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ಬೇಕಂತಂದು ನಾವು ಎಲ್ಲ ಕಾರ್ಮಿಕರ ಪರವಾಗಿ, ಜಂಟಿ ಕ್ರಿಯಾ ಸಮಿತಿ ಪರವಾಗಿ ನಾವು ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಇದು ಕಾರ್ಮಿಕ ಮುಖಂಡರ ಮಾತುಗಳು. ಅಂತಂದ್ರೆ ಬೇರೆ ಬೇರೆ ಭಾಗದಿಂದ ಬಂದ ಬಸ್ಗಳ ಚಾಲಕರು ಮತ್ತು ನಿರ್ವಾಹಕರಿಗೆ ಕೆಲವರಿಗೆ ಒತ್ತಾಯಪೂರ್ವಕವಾಗಿ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಹುಬ್ಬಳ್ಳಿ ಡಿಪೋ ಇಂದ ಹೋಗ್ತಂಥ ಯಾವುದೇ ಬಸ್ಗಳನ್ನು ಕೂಡ ಇಲ್ಲಿಂದ ಹೋಗ್ತಾ ಇಲ್ಲ. ಅವರ ಯಾವ ಮನವೊಲಿಕೆಗೆ ನಾವು ಬಗ್ಗಲ್ಲ, ನಮ್ಮ ಬೇಡಿಕೆಗಳು ಈಡೇರುವವರೆಗೆ ಈ ಮುಷ್ಕರ ಇದ್ದೇ ಇರ್ತದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಶಿವಾಜ್ ಜೊತೆ ಸಂಜಯ್, ಟಿವಿ ನೈನ್, ಹುಬ್ಳಿ.
ಕನ್ನಡಿಗರ number one choice Kannada matrimony.